ಇರಾನ್ನಲ್ಲಿ ಸಿಲುಕಿದ್ದ ಭಾರತೀಯ ಮೂಲದ ವಿದ್ಯಾರ್ಥಿಗಳನ್ನು ಭಾರತ ಸರ್ಕಾರ ಸುರಕ್ಷಿತವಾಗಿ ಮತ್ತೆ ತಾಯ್ನಾಡಿಗೆ ಕರೆತಂದಿದೆ ಆದರೆ ವಿದ್ಯಾರ್ಥಿಗಳು ಭಾರತಕ್ಕೆ ತಲುಪ್ತಾ ಇದ್ದಂತೆ ಕೇವಲ ಸಣ್ಣ ಪುಟ್ಟ ಬಸ್ ವಿಚಾರಕ್ಕೆ ಸರ್ಕಾರಕ್ಕೆ ಲೇವಡಿ ಮಾಡಿದ್ದಾರೆ ಯುದ್ಧದ ತೀವ್ರತೆ ನಡುವೆಯೂ ಭಾರತ ಸರ್ಕಾರ ತನ್ನ ಪ್ರಜೆಗಳನ್ನು ರಕ್ಷಣೆ ಮಾಡುವ ಕೆಲಸ ಮಾಡಿದ್ದಕ್ಕೆ ಜೀವ ಉಳಿಸಿಕೊಂಡ ವಿದ್ಯಾರ್ಥಿಗಳು ಕೃತಜ್ಞರಾಗಿರುವ ಬದಲು ಸರ್ಕಾರದ ವಿರುದ್ಧವೇ ಮಾತನಾಡ್ತಾ ಇರುವುದು ವಿಪರ್ಯಾಸವಾಗಿದೆ ಇದೀಗ ಈ ವಿದ್ಯಾರ್ಥಿಗಳ ವಿರುದ್ಧ ಸಾಮಾಜಿಕ ಜಾಲತಾಣಗಳಲ್ಲಿ ವ್ಯಾಪಕ ಆಕ್ರೋಶ ವ್ಯಕ್ತವಾಗ್ತಾ ಇದ್ದು ವಿದ್ಯಾರ್ಥಿಗಳ ಈ ಸಣ್ಣತನವನ್ನ ನೆಟ್ಟಿಗರು ಟೀಕಿಸುತ್ತಿದ್ದಾರೆ हमें रि किया गया था आपको सेफली पहुंचाया जाएगा आपके घर तक क्योंकि यहाँ पे एज यू कैन सी नो वन इज है और हमें अपेंडेंट किया गया है वी नो वन टू टॉक एंड अभी अभी प्राइसेस uh, टिकट्स की भी बहुत है अब ट्वेंटी थाउजेंड सारे लोग उस चीज को अफोर्ड नहीं कर सकते आई पर्सनली आई कॉन्ट अफोर्ड ट्वेंटी थाउजेंड टिकेट राइट नाउ राइट हेड सो प्लीज वी आर रिक्वेस्टिंग हम गवर्नमेंट के उन्होंने हमें यहाँ तक बैठ किया लेकिन रिक्वेस्ट कर रहे हैं हम रिक्वेस्ट कर रहे हैं अब अपनी गवर्नमेंट से हमारे लिए कुछ कीजिए हम किसको यहाँ और इन्होंने रिहर्फर किया था अगर अगर इन्होंने पहले कहा होता कि नहीं हम ऑलरेडी अगर कुछ टाइम पहले इन्होंने कहा तो हम घर इन्होंने नहीं किया था ट्वीट किए थे नहीं हम उठाएंगे आपको घर लेकिन किया कुछ ಮತ್ತೆ ಇದು ನನ್ನ ಬರ್ಡೇ ಗಿಫ್ಟ್ ಇದೆಲ್ಲಾ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ ಇದು ತುಂಬಾ ಚೆನ್ನಾಗಿದೆ ಅಲ್ವಾ ತುಂಬಾ ಚೆನ್ನಾಗಿದೆ ಇಟ್ ಲುಕ್ ರಿಯಲಿ ಗುಡ್ ಆನ್ ಯು ಅಮ್ಮ ಹ ಮದರ್ ಇಸ್ ಆಲ್ವೇಸ್ ಸನ್ಸ್ ಫಸ್ಟ್ ಲವ್ ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ ಜಿಯಲ್ ಆಚಾರ್ಯ ಜುವೆಲರ್ಸ್ ನಿಖರ ಸುದ್ದಿ ಸದಭಿರುಚಿಯ ಕಾರ್ಯಕ್ರಮ ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್ ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ